Hi friends, welcome to my YouTube channel. ಏನು ಮಾಡ್ತಿದ್ದೀರಾ? ಎಲ್ಲರ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಜೋರಾ? ನಮ್ಮ ಮನೇಲಿ ಏನು ಜೋರಿಲ್ಲ, ಸಿಂಪಲ್ಲು. ಅದಕ್ಕೆ ನಿಮಗೆಲ್ಲ ಜೋರಾಗಿ ಮಾಡೋರಿಗೆ ನಮ್ಮ ಕಡೆಯಿಂದ ಏನಾರು ಒಂದು ಸಹಾಯ ಮಾಡೋಣ ಅಂತ ಇವತ್ತು ಬಂದಿದ್ದೀನಿ. ಏನಪ್ಪ ಸಹಾಯ ಅಂದರೆ, ಇವಾಗಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂವುಗಳು ಅಂದರೆ ತುಂಬ ಡಿಮ್ಯಾಂಡು. ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡು. ಬೇರೆ ಕಡೆ ತರೋದ್ಕಿಂತ ಇಲ್ಲಿ ತೊಗೊಂಡ್ರೆ ನೂರು ರೂಪಾಯಿ ಎಷ್ಟೋ ಉಳಿದ್ರೆ ಉತ್ತಮ ನನ್ನ ಫ್ರೆಂಡ್ಗಳಿಗೆ ಅಂತ ನಾನು ಇವತ್ತು ಈ ಕೆಲಸ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಮಾಗಡಿ ರೋಡು, ತಾವರೆಕೆರೆ, ಗೊಲ್ಲರಹಟ್ಟಿ, ಬ್ಯಾಡ್ರಳ್ಳಿ, ಸುಂಕದಕಟ್ಟೆ ಈ ಕಡೆ ಹತ್ರ ಹೊಸಳ್ಳಿ, ಕನ್ನಳ್ಳಿ, ಕೊಡಿಗೆಹಳ್ಳಿ ಕಡೆ ಇದ್ದರೆ, ನೀವಿಲ್ಲ ಅಂದರೂ ನಿಮ್ಮವ್ರು ಯಾರನ್ನ ಇದ್ದರೆ, ನಿಮ್ಮ ಸಂಬಂಧಿಕರು, ಸ್ನೇಹಿತರು, ಪರಿಚಯದವರು, ಅವ್ರಿಗೆ ತಿಳಿಸ್ಕೊಡಿ. ನಾನು ಇವತ್ತು ಅಂಗಡಿ ಹಾಕಿದ್ದೀನಿ ಇಲ್ಲಿ. ನಾವೇ ಮಾಡೋದು, ಬೇರೆ ಆಳುಗಳಿಲ್ಲ. ಜಾಸ್ತಿ ದುಡ್ಡು ತೊಗೋತೀವಿ ಅನ್ನೋಕ್ಕೆ. ಮತ್ತೆಲ್ಲ ಮಾರ್ಕೆಟಲ್ಲಿ ತಂದಿರೋದಲ್ಲ, ಡೈರೆಕ್ಟ್ ತೋಟದಿಂದ ತೊಗೊಂಬಂದಿರೋದು. ಅದರಿಂದ ಅದರಿಂದನೂ ಜಾಸ್ತಿ ದುಡ್ಡು ತೊಗೊಳ್ಳಲ್ಲ. ಬಂದು ನೀವು ತೊಗೊಂಡು ಹೋಗ್ಬೋದು ಆರಾಮಾಗಿ. ನೋಡಿ, ತೋರಿಸ್ತೀನಿ ಈಗ ಹೂವುಗಳ್ನ. ನೋಡಿ ಫ್ರೆಂಡ್ಸ್, ಎಷ್ಟು ಫ್ರೆಶ್ ಆಗಿದೆ ಹೂವು ನೋಡಿ, ಎಷ್ಟು ಫ್ರೆಶ್ ಆಗಿದೆ. ಕಾಂಟ್ಯಾಕ್ಟ್ ನಂಬರ್ ಬಂದು six three six one five eight five double zero one, Magadi main road ಹತ್ರ. ಈ ತಿಂಗಳ ಪೂರ್ತಿ ಇರುತ್ತೆ. ಗುರುವಾರ ಗುರುವಾರ ಇದೇ ಜಾಗದಲ್ಲಿ ಅಂಗಡಿ. ಈ ಥರ ರೆಡಿ ಆಗಿದೆ ಆರ್ಚು. ಅವಶ್ಯಕತೆ ಇರೋರು, ಬೇಕಾಗಿರೋರು ಬಂದು ತಗೊಂಡೋಗಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಬೋದು. ನೋಡಿ, ಎಲ್ಲ ಫ್ರೆಶ್ ಐಟಮೇ, ಎಲ್ಲ ನಾವೇ ಮಾಡ್ತಿರೋದು. ನಿಮಗೆ ತಾವರೆ ಹೂವು ಬೇಕಾ? ನಿಮ್ಗೆ ಯಾವ ಹೂವು ಬೇಕು ನೋಡಿ. ಗುಲಾಬಿ ನೋಡಿ, ಎಷ್ಟು ಫ್ರೆಶ್ ಆಗಿದೆ. ಈ ಹೂವುಗಳೆಲ್ಲ ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಬಂದು ನೀವು ತಗೊಂಡೋಗ್ಬೋದು. ಎಲ್ಲ ಫ್ರೆಶ್ಶು ಫ್ರೆಶ್ಶು ಫ್ರೆಶ್ಶು. ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬೇಗ, ಆಯ್ತಾ? ನಿಮ್ಗಾಗಿ ಮಾತ್ರ ಎಲ್ಲ, ಬೇರೆಯವ್ರಿಗೆ ಯಾರಿಗೂ ಇಲ್ಲ, ನಮ್ಮವ್ರಿಗಾಗಿ ಮಾತ್ರ.